Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ನನ್ನ ಮಗಳು ಎದ್ದೇಳೋದ್ರೊಳಗಡೆ ರಂಗೋಲಿ ಹಾಕೋಣ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ಅವಳು ನಾನು ಬಾಗಿಲಿಗೆ ರಂಗೋಲಿ ಹಾಕಿದ್ರೆ ಅವಳು ಮನೆ ತುಂಬ ರಂಗೋಲಿ ಹಾಕ್ಬಿಡ್ತಾಳೆ. ಅದಕ್ಕೋಸ್ಕರ ಸಿಂಪಲ್ಲಾಗಿ ರಂಗೋಲಿ ಹಾಕೊಂಡ್ಬಂದೆ. ಇವತ್ತು ಕೆಲಸ ಎಲ್ಲ ಸ್ವಲ್ಪ ನಿಧಾನಕ್ಕೆ ಆಗ್ತಾಯಿದೆ. ಅದಕ್ಕೋಸ್ಕರ ಇವತ್ತು ಆಮ್ಲ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಡೋಣ ಅಂತೇಳಿ, ಆಮ್ಲ ಜ್ಯೂಸ್ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೂ ಮೊದಲು ಹಾಲು ಕಾಯಿಸ್ಕೊಬಿಡ್ತೀನಿ. ನನ್ನ ಮಗಳು ಎದ್ದು ಸುಮಾರು ಹೊತ್ತಾಯಿತು, ಇನ್ನು ಹಾಲು ಬೇಕು ಅಂತ ಹಠ ಮಾಡ್ತಾಳೆ. ಎದ್ದ ತಕ್ಷಣ ಹಾಲು ಕುಡಿಯೋದಕ್ಕೆ ಕೊಡಬೇಕು. ಅದಕ್ಕಾಗಿ ಈ ಆಮ್ಲ ಜ್ಯೂಸಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಈ ಬೆಟ್ಟದ ನೆಲ್ಲಿಕಾಯಿ ಯಾವಾಗ ಬಿಡುತ್ತೆ ಹೇಳಿ? ಚಳಿಗಾಲದೇನೆ ಬೆಟ್ಟದ ನೆಲ್ಲಿಕಾಯಿ ಬಿಡುತ್ತೆ. ಯಾಕಂದರೆ ಈ ನೆಲ್ಲಿಕಾಯಿನ ತಿಂದರೆ ಕಫ ಎಲ್ಲ ಆಗೋದು ತುಂಬ ಕಡಿಮೆ ಆಗುತ್ತೆ. ಹಾಗೆ ಒಂದಕ್ಕೊಂದು ಲಿಂಕ್ ಇದೆ. ಚಳಿಗಾಲದಲ್ಲೇ ಯಾಕಾಗುತ್ತೆ ಅಂತಂದರೆ ಅದರಲ್ಲಿ ಕಫವನ್ನು ನಿವಾರಣೆ ಮಾಡುವಂಥ ಗುಣ ಹೊಂದಿರುತ್ತಲ್ಲ, ಅದಕ್ಕೋಸ್ಕರ ಚಳಿಗಾಲದಲ್ಲಿ ಆಗುತ್ತೆ ಅದು. ಹಾಗೆ ಒಂದಕ್ಕೊಂದು ಸೃಷ್ಟಿಗೆ ಲಿಂಕ್ ಇದೆ. ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಹೆಲ್ತ್ಗೆ ತುಂಬ ಒಳ್ಳೇದಂತಲ್ವ, ಅದಕ್ಕೋಸ್ಕರ ಇವಾಗ ಮಾಡ್ತಾ ಇದ್ದೀನಿ. ಇಲ್ಲ ಅಂತಂದರೆ ಸುಮ್ಮನೆ ಬಾಯಲ್ಲಿ ಹಾಗೆ ಕಚ್ಕೊಂಡು ಕಚ್ಕೊಂಡು ತಿನ್ಬೋದು. ನಾವೆಲ್ಲ ಚಿಕ್ಕವ್ರು ಇರುವಾಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನೆಲ್ಲಿಕಾಯಿನ ಇವಾಗ ಸ್ಕೂಲು ಟೈಮಿಂಗ್ಸ್ ಆಫ್ಟರ್ನೂನ್ಗೆ ಊಟಕ್ಕೆ ಬಿಟ್ಟಿರ್ತಾರಲ್ಲ, ಆ ಟೈಮಲ್ಲಿ ಹಿಂದೆನೇ ಬೆಟ್ಟ ಎಲ್ಲ ಇರ್ತಾ ಇತ್ತು. ಅಲ್ಲೋಗಿ ನೆಲ್ಲಿಕಾಯಿನ ಕೊಯ್ಕೊಂಬರೋದು. ಕೊಯ್ಕೊಂಡು ಬಂದು ಮನೆಗೆ ತೊಗೊಂಡೋಗಿ ಅದನ್ನು ಉಪ್ಪು ಹಾಕಿ, ಉಪ್ಪು ಮತ್ತು ಸೂಜಿ ಮೆಣಸು ಅಂತ ಹೇಳ್ತೀವಲ್ಲ, ಸೂಜಿ ಮೆಣಸು ಹಾಕಿ ಅದನ್ನು ಚಟ್ಟಾಕೋದು. ಚೆನ್ನಾಗಿರುತ್ತೆ ಅದು. ಉಪ್ಪಲ್ಲಿ ಚಟ್ಟಾಕಿದ್ರೆ ಉಪ್ಪು ಮತ್ತು ಖಾರ ಹೀರ್ಕೊಂಡಿರುತ್ತಲ್ಲ, ತುಂಬ ದಿನ ಬರುತ್ತೆ. ಅದನ್ನ ಹಾಗೆ ಇಟ್ಟರಂತೂ ಎಷ್ಟು ದಿನ ಬೇಕಾದರೂ ತಿನ್ಬೋದು ಅದು. ಇವಾಗಂತೂ ನಾವು ನೋಡ್ದಂಗೆ ನಮ್ಮೂರ ಕಡೆನೂ ನೆಲ್ಲಿಕಾಯಿ ಎಲ್ಲ ಕಡಿಮೆ ಆಗೋಗಿದೆಯಪ್ಪ. ಆದರೆ ಇಷ್ಟಿಷ್ಟು ದೊಡ್ಡ ದೊಡ್ಡ ನೆಲ್ಲಿಕಾಯಿ ಸಿಗಲ್ಲ ಇವಾಗ, ಮಾರ್ಕೆಟಲ್ಲೆಲ್ಲ ಸಿಗುತ್ತಲ್ಲ, ಎಷ್ಟು ದೊಡ್ಡ ದೊಡ್ಡ ನೆಲ್ಲಿಕಾಯಿ ಸಿಗ್ತಾ ಇರಲಿಲ್ಲ. ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕ ನೆಲ್ಲಿಕಾಯಿ, ಅಂದರೆ ಮೀಡಿಯಮ್ ಸೈಜಲ್ಲಿ ಸಿಗ್ತಾಯಿತ್ತು. ನಾನು ಇಲ್ಲಿ ತುರಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲ, ನನ್ನ ಮಗ ನಾನೇ ತುರಿತೀನಿ, ನಾನೇ ತುರ್ಕೊಡ್ತೀನಿ ಅಂತ ಹೇಳ್ದ. ಅದಕ್ಕೆ ಅವನೇ ತುರಿದು ಕೊಟ್ಟ. ಇಲ್ಲ ಅಂತಂದರೆ ನಾವು ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸಿ ಕೂಡ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಸ್ವಲ್ಪವನ್ನು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಪೆಪ್ಪರ್ ಪೌಡ್ರ್ ಕೂಡ ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ಸ್ವಲ್ಪ ಸ್ವಲ್ಪ ನಾನು ಉಪ್ಪನ್ನು ಹಾಕ್ಕೊಂಡು ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ, ಕುಡಿಯೋದಕ್ಕೆ ಕೂಡ ಚೆನ್ನಾಗಾಗುತ್ತೆ ಅಂತೇಳಿ. ಹಾಗೆ ದೋಸೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೋಸೆನ ಇವತ್ತು ವೆಜಿಟೇಬಲ್ ದೋಸೆ ಮಾಡೋಣ. ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟು ಹಾಕಿ, ಅಂದರೆ ಹಂಚು ಮೇಲೇ ಬೇಯುವಂಥ ತರಕಾರಿಗಳು, ಟೊಮೊಟೊ, ಈರುಳ್ಳಿ ಆ ಥರ ಇರುತ್ತಲ್ಲ, ಆ ತರಕಾರಿಗಳನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹಾಕಿ ಮಾಡಿಕೊಡೋಣ ಅಂತೇಳಿ ಮಾಡಿಕೊಡ್ತಾ ಇದ್ದೀನಿ. ಈ ನೆಲ್ಲಿಕಾಯಿ ಜ್ಯೂಸನ್ನ ಒಂದೇ ಸರಿ ಗೊಟ ಗೊಟ ಅಂತ ಕುಡಿಯೋದಕ್ಕಿಂತ ಹೀಗೆ ಸಿಪ್ ಬೈ ಸಿಪ್ ಕುಡಿದ್ರೇ ಅದು ಚೆನ್ನಾಗಿರುತ್ತೆ ಟೇಸ್ಟು. ಯಾಕಂದರೆ ನಾವಂತೂ ಸಿಕ್ಕಾಪಟ್ಟೆ ನೆಲ್ಲಿಕಾಯಿ ಎಲ್ಲ ತಿಂತಾಯಿದ್ವಿ. ಇವಾಗೂ ಕೂಡ ನೆಲ್ಲಿಕಾಯಿ ಇದೆ ಅಂತಂದರೆ ಉಪ್ಪು ಹಚ್ಕೊಂಡು ತಿಂತೀನಿ ನಾನಂತೂ.
ಆ ಹುಳಿನಾ? ಸ್ವೀಟ್ ಇಲ್ಲ? ಸ್ವೀಟ್ ತಾನೇ? ಸ್ವೀಟ್ ಐತಾ ಹುಳಿ ಐತಾ? ಹುಳಿನಾ? ಕುಡಿತಾ ಇದೆಯಾ ಮತ್ತೆ ಹುಳಿ ಅಂದರೆ ಏನು ಬೇಕಾ ಹುಳಿ? ನಾಳೆ ನಾಳೆ ಮಾಡೋಣ, ನಾಳೆ ನಾಳೆ ಬೆಳಿಗ್ಗೆ ಮತ್ತೆ. ಇನ್ನು ಒಂದಿಷ್ಟು ಬಟ್ಟೆಗಳನ್ನೆಲ್ಲ ವಾಶ್ ಮಾಡೋದಕ್ಕೆ ಅಂತೇಳಿ ಹಾಕಿದ್ದೆ, ಅದೆಲ್ಲ ಒಣಗಿತ್ತು, ಹಾಗೆ ಎತ್ಕೊಂಡ್ಬಂದೆ ಇವಾಗ. ಯಾಕೆ ಅಂತಂದರೆ ಇವಾಗ ಸೋಮವಾರ ಪಂಚಗವ್ಯ ಹಾಕ್ಕೋಬೇಕು. ಸೋಮವಾರಕ್ಕೆ 11 ದಿನ ಆಗುತ್ತಲ್ವ. ಅದೇ ನಾನು ಮೊದಲೇ ಹೇಳಿರೋ ಹಾಗೆ ನಮ್ಮ ಮನೆಯವರು ದೊಡ್ಡಪ್ಪ ತೀರೋಗಿದ್ದಕ್ಕೋಸ್ಕರ ಈ ಪಂಚಗವ್ಯವನ್ನು ಹಾಕ್ಕೋಬೇಕು. ಸೋಮವಾರ 11 ದಿನ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಬಟ್ಟೆಗಳನ್ನು ವಾಶ್ ಮಾಡಬೇಕು. ಇನ್ನು ಬೆಡ್ಶೀಟ್ಸ್ಗಳೆಲ್ಲ ವಾಶ್ ಮಾಡಾಗಿಲ್ಲ, ಅದನ್ನು ನಾಳೆ ಮಾಡ್ಕೊಳ್ತೀನಿ. ನಾಳೆ ಟೈಮ್ ಇರುತ್ತಲ್ಲ, ನಾಳೆ ಮಾಡ್ಕೊಳ್ತೀನಿ. ಇವತ್ತು ಉಳಿದಿರೋ ಎಲ್ಲ ಬಟ್ಟೆನೂ ವಾಶ್ ಮಾಡಬೇಕು. ವಾಶ್ ಮಾಡಿ ಅದಕ್ಕೆ ಪಂಚಗವ್ಯವನ್ನು ಹಾಕೋಬೇಕು. ಹಾಗೆ ಮನೆ ಕೂಡ ಕ್ಲೀನ್ ಮಾಡ್ಕೋಬೇಕು. ಇಷ್ಟು ದಿನವೂ ಕೂಡ ದೇವ್ರ ಪೂಜೆ ಕೂಡ ಮಾಡಿಲ್ಲ, ದೇವ್ರ ಮನೆ ಕಡೆ ಕೂಡ ಹೋಗಿಲ್ಲ. ಅದಕ್ಕೋಸ್ಕರ ಇನ್ನು ನಾಳೆ ಬೆಳಿಗ್ಗೆನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ದೇವ್ರ ಪೂಜೆ ಕೂಡ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ಎಲ್ಲ ಬಟ್ಟೆಗಳೆಲ್ಲ ವಾಶ್ ಆಗಿದ್ದಾಯಿತು. ಇನ್ನು ಬೆಡ್ಶೀಟ್ಗಳು ಮಾತ್ರ ಇದ್ದಾವೆ, ಅದನ್ನು ನಾಳೆ ಮಾಡ್ಕೊಳ್ತೀನಿ. ಸಂಡೇ ಅಲ್ವಾ, ಶ್ರೇನು ಮನೇಲಿ ಇರ್ತಾನೆ, ನನ್ನ ಮಗಳನ್ನ ಸ್ವಲ್ಪ ನೋಡ್ಕೋತಾನೆ, ನಾನು ಅದನ್ನೆಲ್ಲ ವಾಶ್ ಮಾಡ್ಕೊಳ್ತೀನಿ. ಬೆಡ್ಶೀಟ್ಗಳನ್ನೆಲ್ಲ ಎತ್ತಿ ತೊಳೆಯೋದು ಅಂತಂದರೆ ನನಗಂತೂ ತುಂಬಾ ಕಷ್ಟ ಆಗಿಬಿಡುತ್ತೆ. ಯಾಕಂದರೆ ಸ್ವಲ್ಪ ಸೊಂಟನೂ ಜಾಸ್ತಿ ಬಂದ್ಬಿಡುತ್ತೆ ಆ ಬೆಡ್ಶೀಟಲ್ಲಿ ಎತ್ತಿ ತೊಳೆದ್ರೆ. ಇಲ್ಲಿ ನನ್ನ ಮಗ ನನ್ನ ಬಟ್ಟೆಗಳನ್ನ ನಾನೇ ಮಡ್ಚಿಟ್ಕೊಳ್ತೀನಿ ಅಂತ ಹೇಳ್ದ. ಸರಿ ಆಯಿತು ಅಂತೇಳಿ ಕೊಟ್ಟೆ. ನೀಟಾಗಿಯೇ ಮಡ್ಚಿಟ್ಕೊಳ್ತಾ ಇದ್ದಾನೆ. ಮಡ್ಚಿಟ್ಟಂಗೆನೂ ನನ್ನ ಮಗಳು ಬಂದು ಬಂದು ಹಾಳು ಮಾಡ್ತಾ ಇದ್ದಾಳೆ. ಕಿಲಾಡಿ ಅವಳು, ಅಣ್ಣಗೆ ಯಾವಾಗ್ಲೂ ಕಾಟ ಕೊಡ್ತಾನೆ ಇರ್ತಾಳೆ. ಏನಾದರೂ ಮಾಡೋದಕ್ಕೆ ಹೋದರೂ ಸುಮ್ಮನೆ ಬಿಡೋದಲ್ಲ, ಬರೆಯೋದಕ್ಕೆ ಹೋದರೂ ಸುಮ್ಮನೆ ಬಿಡಲ್ಲ. ನೋಡಿ ಕರಡಿಗುಂಬ ಕರಡಿಗುಂಬ ಆಗಿದೆ ಕೂದಲು. ಇಲ್ಲಿ ಕಟಿಂಗ್ ಇಲ್ಲ ಏನಿಲ್ಲ ಅಲ್ಲ ಮಗಳೇ. ಕಟಿಂಗ್ ಮಾಡ್ಸೋಣ ಯಾವಾಗ? ಅಂಕಲ್ ಕಟಿಂಗ್ ಮಾಡ್ಕೊಡ್ತಾರಾ? ಹೋಗೋಣ, ಡ್ಯಾಡಿ ಕೇಳೋಣ ಯಾವಾಗಂತ. ಹಾಂ, ಇವಾಗ ಊಟ ಮಾಡೋಣ. ಏನು ಊಟ? Cutting cutting cutting. ಇನ್ನು ನನ್ನ ಮಗಳಿಗೆ ಕಟಿಂಗ್ ಕೂಡ ಮಾಡಿಸ್ಬೇಕಿತ್ತು. ಜುಟ್ಟು ಹಾಕ್ತೀನಿ ಅಂತಂದರೆ ಜುಟ್ಟು ಹಾಕೋದಕ್ಕೂ ಬಿಡ್ತಾ ಇಲ್ಲ, ಕಣ್ಣಿಗೆ ಬಂದುಬಿಡುತ್ತೆ. ಕ್ಲಿಪ್ ಹಾಕಿದ್ರೆ ಕ್ಲಿಪ್ ತೆಗೆದು ಆಟ ಆಡ್ಬಿಡ್ತಾಳೆ. ಇನ್ನು ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸೆಲ್ ಬಂದಿತ್ತು, ನಾನು ಓಪನ್ ಮಾಡಿ ನೋಡಿದ್ದೆ. ಫುಲ್ ಓಪನ್ ಮಾಡಿಲ್ಲ, ಜಸ್ಟ್ ಕಲರು ಏನು ಥರ ಅಂತೇಳಿ ಓಪನ್ ಮಾಡಿದ್ದೆ. ಅದಕ್ಕೆ ಇವಾಗ ನನ್ನ ಮಗ ಅದೇನು ಏನು ಕೇಳ್ತಾ ಇದ್ದೆ, ಸರಿ ಆಯಿತು ಅಂತೇಳಿ ಓಪನ್ ಮಾಡು ಅಂತ ಮಾಡಿಸ್ತಾ ಇದ್ದೀನಿ. ಏನ ಸೀರೆ ಅಂತ ಮಾಡಿಕೊಂಡೆ ನೀನು? ಸೀರೆ ಅಲ್ಲ, ಅದು ಡೈನಿಂಗ್ ಟೇಬಲ್ ಕವರ್ ಆರ್ಡ್ರ್ ಮಾಡಿದ್ದೆ ಫ್ಲಿಪ್ಕಾರ್ಟಿಂದ. ಸ್ಮೆಲ್ ನೋಡ್ತಾನೆ, ಚೆನ್ನಾಗಿತ್ತ. ಹೊಸ ಬಟ್ಟೆ ಸ್ಮೆಲ್ ಇರುತ್ತೆ, ಏನೇನಿರುತ್ತೆ. ಕಾಟನ್ದೇ ಬೇಕು ಅಂತ ಆರ್ಡ್ರ್ ಮಾಡಿದ್ದೆ. ನೋಡಿದ್ರೆ ಕಲರ್ ಹೋಗುತ್ತೇನೋ ಅಂತ ಅನ್ನಿಸ್ತಾ ಇದೆ. ಓಪನ್ ಮಾಡು, ಏನಾದರೂ ಡ್ಯಾಮೇಜ್ ಏನಾದರೂ ಇದೆಯಾ ಅಂತ ನೋಡೋಣ. ಫುಲ್ ಓಪನ್ ಮಾಡು.
ಎಲ್ಲಿ ಸಾಕಾಗುತ್ತೆ. ಕ್ಲಾತ್ ಎಲ್ಲ ಚೆನ್ನಾಗಿದೆ ಅಪ್ಪ, ದಪ್ಪಗಿದೆ, ಚೆನ್ನಾಗಿದೆ. ಕಲರ್ ಹೋಗುತ್ತೆ ಅನ್ನೋದೇ ಒಂದು ಡೌಟ್.
Không thay đổi quả chả mà quá coi. Nói mai thì nó có nè.
ಬಿಡು ಸಾಕು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಲ್ಲ ಫ್ರೆಂಡ್ಸ್, ಇದು ಡಬಲ್ ಸೈಡ್ ಗಮಟೆ ಪಚ್ಚಿದೆಯಲ್ಲ, ಅದು ಯಾಕೋ ಪದೇ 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 ಕಿತ್ತೋಗ್ತಾ ಇದೆ. ಮೇಲ್ಗಡೆಗೆ ನೀಟಾಗಿ ಕೂತ್ಕೊಂಡಿದೆ, ಈ ಸೈಡ್ಗೆ ಮಾತ್ರ ಅಂದರೆ ಈ ಸೈಡ್ಗೆ ಬೆಂಡಾಗುತ್ತಲ್ಲ, ಅದಕ್ಕೋಸ್ಕರ ಇವತ್ತು ಫೆವಿಕ್ವಿಕ್ ಹಾಕಿ ನೋಡಬೇಕು ಕೂರುತ್ತಾ ಇಲ್ಲ ಅಂತೇಳಿ. ಈ ಕಡೆಗೂ ಸ್ವಲ್ಪ ಮೇಲ್ಗಡೆಗೆಲ್ಲ ಕಿತ್ತೋಗ್ತಾ ಇದೆ. ಸ್ಟ್ರೈಟ್ ಆದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಇನ್ನು ನಮ್ಮ ಮನೆಯವರು ಡ್ಯೂಟಿ ಮುಗಿಸಿ ಬಂದರು 4 ಗಂಟೆಗೆ. ಮತ್ತೆ ಐಸ್ ಕ್ರೀಮ್ ತಂದಿದ್ದಾರೆ. ಆಲ್ರೆಡಿ ಕೋಲ್ಡ್ ಆಗ್ತಾಯಿದೆ, ಶ್ರೇಯುಗೆ ಆಲ್ರೆಡಿ ಆಗಿದೆ, ಇನ್ನು ನನಗೆ ಸ್ಟಾರ್ಟ್ ಆಗುತ್ತೇನೋ ಅನ್ನಿಸ್ತಾ ಇದೆ ಇವತ್ತು. ನೋಡಿ, ಮತ್ತೆ ಐಸ್ ಕ್ರೀಮ್ ತಂದಿದ್ದಾರೆ, ಬಾಳೆಹಣ್ಣು ಮತ್ತು ಸಪೋಟ. ನಂಗೆ ಸಪೋಟ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಚಿಕ್ಕವಳಿದ್ದಾಗಲೂ ಜಾಸ್ತಿಯಾಗಿ ಸಪೋಟ ಅಂತಂದರೆ ಇಷ್ಟಪಡ್ತಿದ್ದೆ. ಇವಾಗ ತಂದಿರೋ ಸಪೋಟ ಸ್ವಲ್ಪ ಕಾಯಿ ಕಾಯಿ ಇದೆ, ಇನ್ನು ನಾಳೆಗೆ ಅದು ಹಣ್ಣಾಗುತ್ತೆ ಅನಿಸುತ್ತೆ. ಹಾಗೆ ಇವತ್ತು ಪಲಾವ್ ಮಾಡಿದ್ದೆ, ಅನ್ನ ಸಾಂಬಾರೆಲ್ಲ ಏನೂ ಮಾಡೋದಕ್ಕೆ ಹೋಗಿಲ್ಲ, ಪಲಾವ್ ಮಾಡಿದ್ದೆ. ಯಾಕಂದರೆ ಸ್ವಲ್ಪ ಬಟ್ಟೆಗಳೆಲ್ಲ ವಾಶ್ ಮಾಡೋದು ಅದು ಇದು ಕೆಲಸಗಳು ಜಾಸ್ತಿ ಆಯಿತು, ಅದಕ್ಕೆ ಪಲಾವ್ ಮಾಡಿದೆ. ಊಟ ಕೂಡ ಮಾಡಿದ್ದಾಯಿತು ನೈಟು. ನನ್ನ ಮಗನಿಗೂ ಊಟ ಮಾಡಿಸ್ದೆ, ಮಗಳಿಗೂ ಊಟ ಮಾಡಿಸ್ದೆ. ನಾನು ಊಟ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡ್ಬಿಡೋಣ, ಮತ್ತು ನಾಳೆ ಬೆಳಿಗ್ಗೆ ಸಂಡೇ ಅಲ್ವಾ, ಸ್ವಲ್ಪ ಲೇಟಾಗಿ ಏಳೋಣ ಅನ್ನೋ ಪ್ಲ್ಯಾನ್ ಇದೆ. ಹಾಗೆ ಅಂದ್ಕೊತೀನಿ, ಲೇಟಾಗಿ ಏಳಬೇಕು ಅಂತ ಅಂದ್ಕೋತೀನಿ. ಆದರೆ ಮತ್ತೆ ಆದರೂ ಡೈಲಿ ಬೇಗ ಎದ್ದು ರೂಢಿ ಅಲ್ವಾ, ಮತ್ತೆ ಬೇಗನೆ ಎದ್ದು ಬಿಡ್ತೀನಿ. ಯಾಕಂದರೆ ಜೊತೆಗೆ ನನ್ನ ಮಗನೂ ಬೇಗ ಎದ್ದು ಬಿಡ್ತಾನ, ಹಂಗಾಗಿ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.